ವರೇಂಗದಲ್ಲಿ ನಡೆದಿರುವ ಘಟನೆಗಳು ಬೆಳವಣಿಗೆಗಳ ಬಗ್ಗೆ ಏನು ನಿಮ್ಮ ರಿಯಾಕ್ಷನ್ ಅದೇ ನೋಡಿ ಎಲ್ಲ ಥರ ಶಕ್ತಿ ದೇವ್ರು ಕೊಟ್ಟಿನೂ ನಾವು ಕೆಲಸ ಸಮಯದಲ್ಲಿ ಇಂಥ ಒಂದು ಸಣ್ಣ ವಿಚಾರದಲ್ಲಿ ದುಡುಕಿದ್ರೆ ಎಂತೆಂಥ ಸ್ಥಿತಿ ಆಗುತ್ತೆ ಎಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ಅನ್ನೋದು ಭಾಳ ನೋವಿನ ಸಂಗತಿ ಅದನ್ನು ಹೇಳೋಕ್ಕಾಗಲ್ಲ ಅವರು ಅನುಭವಿಸಿದವ್ರಿಗೆ ಗೊತ್ತು ಇನ್ನು ಮುಂದೆ ಇನ್ನು ಮುಂದೆ ಯಾರು ಬೇರೆಯವರೆಲ್ಲ ಕಲಿತು ವಿಚಾರ ಆಗ್ಬೇಕು ಯಾಕಂದರೆ ದುಡುಕುವಂಥ ಅನಿಸ್ಥಿ ಇರಲಿಲ್ಲ ಅನಿಸುತ್ತೆ ಅಷ್ಟೇ ಸಕ್ಸ ಒಬ್ಬ ನಟ ಅಂದ ತಕ್ಷಣ ಫಾಲೋವರ್ಸ್ ಇರ್ತಾರೆ ಅಭಿಮಾನಿಗಳು ಇರ್ತಾರೆ ಅವ್ರನ್ನ ಫಾಲೋ ಮಾಡ್ತಾರೆ ಸೊ ಈ ವಿಚಾರದಲ್ಲಿ ಏನು ಸಂದೇಶ ಹೋಗಬೇಕು ಅಭಿಮಾನಿಗಳಿಗೆ ಏನ್ನ ಫಾಲೋ ಮಾಡಬೇಕು ಅನ್ಸುತ್ತೆ ಎಲ್ಲ ಅದೇ ನಾನು ಹೇಳ್ದಲ್ಲ ಅಭಿಮಾನಿಗಳು ಯಾವತ್ತಿದ್ರೂ ಅಭಿಮಾನಿಗಳೇ ಯಾಕಂದರೆ ಅವರು ಒಂದು ಸಲ ಅವರು ಮನಸ್ಸು ಕೊಟ್ಟಮೇಲೆ ಅವರು ಮನೇಲಿ ಈಗ ತಂದೆ ತಾಯಿ ಅಕ್ಕ ತಮ್ಮ ಅಣ್ಣ ತಮ್ಮ ಅಂದಿರು ಏನು ತಪ್ಪು ಮಾಡಿರ್ತಾರೆ ಅದನ್ನ ಏನೇ ಆದರೂ ಅವರು ಅವ್ರ ಮನೆಯವರು ತಕ್ಕೊಂಡು ಅರ್ಪಿಸ್ಕೊಂಡಿರ್ತಾರೆ ಇದನ್ನೆಲ್ಲ ಜವಾಬ್ದಾರಿ ಇಟ್ಕೊಂಡು ಸ್ವಲ್ಪ ಪಾಪ ದುಬಾರದಾಗಿತ್ತು ಅದು ಏನಕ್ಕೆ ದುಡ್ಕಿದ್ದಾರೆ ಏನಾಗಿದೆ ಇನ್ನು ಮುಂದೆ ಅದು ಮುಂದಿನ ಪ್ರಕಾರ ಕೂಡ ಬ್ಯಾನ್ ಆಗೋ ವಿಚಾರ ಈ ದೊಡ್ಡವ್ರುಗಳು ಅವ್ರು ಯೋಚನೆ ಮಾಡೋಕ್ಕೂ ಬ್ಯಾನ್ ಆಗೋದಕ್ಕೆ ಫಸ್ಟ್ ಆಫ್ ಆಲ್ ಇನ್ನೊಂದು ಏನೇ ಆಗಿರಲಿ ಅವರು ಪರ್ಸ್ನಲ್ದು ಪರ್ಸ್ನಲ್ ಆಗಿದೆ ಪರ್ಸ್ನಲ್ ಮಾಡಿದ್ದಾರೆ ಅದು ತಪ್ಪೇ ತಪ್ಪೇ ಇದೆ ತಪ್ಪು ಮಾಡಿದ್ರೆ ತಪ್ಪೇ ಅದು ಅದಕ್ಕೆ ಬ್ಯಾನ್ ಮಾಡೋದಾಗ್ಲಿ ಅಲ್ಲಿ ಈಗ ಸಾಕಷ್ಟು ಜನ ನಿರ್ಮಾಪಕರು ದುಡ್ಡು ಹಾಕಿದ್ದಾರೆ ಮಾಡ್ತಿದ್ದಾರೆ ಅವರೆಲ್ಲ ಈಗ ಬೀದಿಗೆ ಬರಬೇಕಾಗುತ್ತೆ ಎಲ್ಲ ಕೋಟಿ ಯಾರು ಹಾಕಿರೋದು ಆ ಥರ ಅಲ್ಲ ಬ್ಯಾನ್ ವಿಚಾರ ದೊಡ್ಡವ್ರಿಗೆ ಮಾಡೋ ಒಂದು ಪ್ರಾಣ ಮುಖ್ಯ ಅದೇ ಪ್ರಾಣ ಮುಖ್ಯ ಆಗಿರೋದಕ್ಕೆ ಈಗ ಅಲ್ಲಿ ಹೋಗಿದೆ ಪ್ರಾಣ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ ಏನು ಉದ್ದೇಶ ಆಗಿದೆ ಅದ್ರ ಪ್ರಕಾರನೇ ಅದು ನ್ಯಾಯಾಧೀಶರು ತೀರ್ಪು ಕೊಡಬೇಕು ಅದ್ರ ಜೊತೆಗೆ ಈಗ ದುಡ್ಡು ಹಾಕಿರೋರ್ ಗತಿ ಏನು ಅನ್ನೋದನ್ನು ನ್ಯಾಯಾಧೀಶರು ಕರೆಕ್ಟಾಗಿ ಕೂಲಂಕುಚ್ಚಾಗಿ ನೋಡಿ ಅದಕ್ಕೆ ಒಂದು ನಿರ್ಧಾರ ಕೊಡಬೇಕು ಇಲ್ಲಿ ನಮ್ಮ ಇಂಡಸ್ಟ್ರಿ ಅವರು ಬ್ಯಾನ್ ಮಾಡೋದು ಇನ್ನೊಂದು ಮಾಡೋದು ಅದೆಲ್ಲ ನಡೆಯೋಂಥ ವಿಷಯ ಅಲ್ಲ ಯಾಕಂದರೆ ಎಲ್ಲೆಲ್ಲಿ ಯಾರ್ಯಾರಿಗೆ ಏನೇನು ತೊಂದರೆ ಇದೆ ಏನೇನು ಪರಿಸ್ಥಿತಿ ಇದೆ ಅದು ಅವರೇ ಯೋಚನೆ ಮಾಡಬೇಕು ಸ್ವಲ್ಪ ಬಹಳಷ್ಟು ಸಲ ಯಾವುದೇ ಒಳ್ಳೇದು ಕೆಟ್ಟದು ಆದಾಗ ಇಂಡಸ್ಟ್ರಿ ಅವ್ರು ರಿಯಾಕ್ಟ್ ಮಾಡ್ತಾರೆ ಮುಂದೆ ಬಂದು ಬಟ್ ಈ ವಿಚಾರದಲ್ಲಿ ಬಹಳಷ್ಟು ಜನ ರಿಯಾಕ್ಟ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ ಮೌನ ವಹಿಸಿದ್ದಾರೆ ಯಾಕೆ ನೋಡಿ ನಾನು ಸರ್ ಒಬ್ಬ ಸ್ನೇಹಿತನಾಗಿ ದರ್ಶಕ ಸ್ನೇಹಿತನಾಗಿ ನನಗೆ ಅದನ್ನ ಇನ್ನು ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಿಲ್ಲ ಸೊ ಹಂಗಾಗಿ ಯಾರು ಯಾಕೆ ಮುಂದೆ ಬಂದಿಲ್ಲ ಅಂದ್ರೆ ಏನು ಅಂತಾನೆ ಗೊತ್ತಾಗ್ತಾರೆ ಇಂತ ಒಂದು ಸ್ಥಿತಿ ದರ್ಶನ ಗೊತ್ತಲ್ಲ ಏನಕ್ಕೆ ಬಂದಿದೆ ಯಾಕೆ ಹಿಂಗಾಯ್ತು ಅನ್ನೋದಕ್ಕೆ ಇನ್ನೂ ಯೋಚನೆ ಮಾಡ್ತಾ ಇದೀವಿ ಹೊತ್ತು ನಮ್ಮ ಕೆಲವು ಅದನ್ನ

ಸತತವಾಗಿ ಕೊಲೆಗಳು ಮಾಡ್ತಿರೋದು ರೂಢಿ ಶೀಟ್ರ್ ಅಂತ ಮಾಡ್ತಾರೆ ಇದು ಏನು ಅಚಾತುರ್ಯದಿಂದ ಯಾ ಯಾಕಿಂತ ಒಂದು ದುಡುಕು ಒಂದು ನಿರ್ಧಾರ ತೊಗೊಂಡು ಈ ಥರ ಮಾಡ್ಕೊಂಡಿದ್ದಾರೆ ಅದು ಗೊತ್ತಿಲ್ಲ ಇದಕ್ಕೆ ಆ ಥರ ಹಾಕೋದು ಅರ್ಥ ಇರೋಲ್ಲ ಅದು ಸಾಕಷ್ಟು ತಪ್ಪುಗಳು ಕಂಟಿನ್ಯೂಸ್ ಆಗಿ ನಡೆದಾಗ ಅದು ಸೇಮ್ ಸೇಮ್ ಒಂದು ಕ್ರೈಮ್ ನಡೆದಾಗ ಮಾತ್ರ ಈ ಒಂದು ನಿಮ್ಮ ನಿಮ್ಮ ಪ್ರಕಾರ ರೂಢಿ ಶೀಟ್ರೂ ಇಂಥದ್ದೆಲ್ಲ ಬರುತ್ತೆ ನನ್ನ ಪ್ರಕಾರ ಥ್ಯಾಂಕ್ ಯು